ಪ್ರತಿ ವರ್ಷ ಸಹ ದೀಪಾವಳಿ ಅಂದ್ರೆ ಏನೋ ಒಂದು ಸಡಗರ ಸಂಭ್ರಮ ಇರುತ್ತೆ. ಹಬ್ಬದ ಜೊತೆಗೆ ಆ, ಕೆಲವರಲ್ಲಿ ಪಟಾಕಿ ಹೊಡೆಯೋ ಹುಮ್ಮಸ್ಸಿರುತ್ತೆ. ಈ ಪಟಾಕಿಯಿಂದ ಯಾವ ರೀತಿ ಒಂದು ಪರಿಸರ ಹಾಳಾಗುತ್ತೆ, ಇದರಿಂದ ಯಾವ ರೀತಿ ತೊಂದರೆ ಆಗುತ್ತೆ?
ಪಟಾಕಿಯಿಂದ ತಮಗೆ ಗೊತ್ತಿರೋ ಹಾಗೆ ಪರಿಸರಕ್ಕೆ ತುಂಬ ಹಾನಿ. ಮೊನ್ನೆ ತಾನೇ ಒಂದು ಎರಡು ಮೂರು ತಿಂಗಳ ಮುಂಚೆ ಬೆಂಗಳೂರಲ್ಲಿ ಗೋಡನ್ ಸುಟ್ಟು ಸುಮಾರು ಜನ ಮರಣ ಹೊಂದಿರ್ತಾರೆ. ಸರ್ಕಾರ ಕ್ರಮ ವಹಿಸಿದೆ, ಮತ್ತೆ ಇನ್ನೂ ಕ್ರಮ ಹೆಚ್ಚಿನದಾಗಿ ಜವಾಬ್ದಾರಿ ಕ್ರಮ ವಹಿಸಬೇಕು. ಪಟಾಕಿಯಿಂದ ಪರಿಸರಕ್ಕೆ ತುಂಬ ಹಾನಿ. ನೋಡ್ರಿ, ಯಾವುದೋ ಒಂದು ಫಂಕ್ಷನ್ ಆಗಲಿ, ಏನೇ ಒಂದಾಗಲಿ, ಯಾರೇ ರಾಜಕಾರಣ ಬರಲಿ, ಖುಷಿಗೆ ಪಟಾಕಿ ಹೊಡಿತಾರೆ. ಬಟ್ ಅದು ಪಟಾಕಿ ಕ್ರಾಸಾಗಿ ಇನ್ನೊಬ್ರಿಗೆ ಕಣ್ಣಿಗೆ ಹೊಡೆಯೋದು, ಇನ್ನೊಬ್ರಿಗೆ ಹೋಗೋದು, ಪ್ರತಿಯೊಬ್ಬರಿಗೂ ಅಪಾಯಕಾರಿ. ಅದ್ರ ಸ್ಮೆಲ್ಲೇ ಸರ್ಕಿಂದ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಸುಮಾರು ವೃದ್ಧರಿಗೆ ನಿಟ್ಟು ಬಿದ್ದು ಆ ಥರ ಹಾರ್ಟ್ ಅಟ್ಯಾಕ್ ಆಗೋ ಸಂಭವನೂ ಆಗುತ್ತೆ. ಅದು ಭಯಂಕರ ಸೌಂಡು.
ಅಷ್ಟು.
ಅಷ್ಟಲ್ದೇ ಎಷ್ಟೋ ಜನ ಪ್ರತಿ ವರ್ಷ ದೀಪಾವಳಿಯಲ್ಲಿ ಕಣ್ಣು ಕಳ್ಕೊಂಡು ಕಣ್ಣು ಹೋಗಿರೋ ಸುಮಾರು ಹಾಸ್ಪಿಟ್ಲಿಗೆ ಸೇರ್ತಿದ್ದಾರೆ. ನಾವು ಪ್ರತಿಯೊಬ್ಬರು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ಈ ಪಟಾಕಿಯಿಂದ ಏನು ಉಪಯೋಗ? ಅದರಿಂದ ತೊಂದರೆನೇ ಜಾಸ್ತಿ, ಅನುಕೂಲ ಅಂತೂ ಇಲ್ಲ. ಆ ಕ್ಷಣದಲ್ಲಿ ಹೊಡೆಯಂಥ ವ್ಯಕ್ತಿ ಖುಷಿ ಇರುತ್ತೆ. ಎಷ್ಟೋ ಜನ ಪಟಾಕಿ ಹೊಡೆದಿರೋಂಥ ವ್ಯಕ್ತಿಗೆ ಅಪಾಯ ಆಗಿದೆ. ಅವ್ರು ಇಟ್ಟ ತಕ್ಷಣ ಅವನಿಗೆ ರಿವರ್ಸ್ ಬಂದು ಕಣ್ಣಿಗೆ ಹೊಡೆದು, ಅವನಿಗೆ ಹೊಟ್ಟೆಗೆ ಹೊಡೆಯೋದು, ಕಣ್ಣಿಗೆ ಹೊಡೆಯೋದು, ತಲೆಗೆ ಹೊಡೆಯೋದು, ಸುಮಾರು ಫ್ರ್ಯಾಕ್ಚರ್ ಆಗಿ ಸುಮಾರು ಅಪಾಯಕಾರಿಯಾಗಿದೆ. ನಾನಂತೂ ಪಟಾಕಿ ವಿಚಾರದಲ್ಲಿ ತುಂಬ ವಿರೋಧಿ. ಇದರಿಂದ ಸರ್ಕಾರ ಜವಾಬ್ದಾರಿ ವಹಿಸಿ ಫ್ಯಾಕ್ಟ್ರಿಗಳನ್ನೇ ಬಂದ್ ಮಾಡಿಸ್ಬೇಕು. ಇದರಿಂದ ಏನೇನೇನೇನೇ ಉಪಯೋಗ ಇಲ್ಲ. ನಾವು ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ ಅಂತ ಬರೀ ಭಾಷಣದಲ್ಲಿ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಆ ಉತ್ಪಾದನೆ ಮಾಡೋಂಥ ವ್ಯಕ್ತಿನ ಸ್ಟಾಪ್ ಮಾಡಿಸ್ಬೇಕು. ಇದು ನನ್ನ ಮನೆ ಎಲ್ ಐ ಸಿ ರಂಗಸ್ವಾಮಿ. ನಾನು ಸಮಾಜದ ಬಗ್ಗೆ ಸ್ವಲ್ಪ ಹಳ್ಳಿಯಲ್ಲಿ ಅಬ್ಸರ್ವ್ ಮಾಡಿ ಸಮಾಜದ ಬಗ್ಗೆ ಯೋಚನೆ ಮಾಡಿ ನಾನು ಇಂಥ ವಿಚಾರ ಹೇಳ್ತಿರ್ತೀನಿ. ತಾವು ಮಾಧ್ಯಮದವರು.
ಹಾಂ, ಪಟಾಕಿ ತರ್ಬೇಕೋ ಬೇಡವೋ?
ಈ ಸರಿ ಯಾವುದೇ ಕಾರಣಕ್ಕೂ ಪಟಾಕಿ ನಿಷೇಧ ಮಾಡಿದ್ರೆ ಒಳ್ಳೇದು, ತರಲೇಬಾರದು. ನಾನಂತೂ ಪಟಾಕಿ ವಿರೋಧಿ. ಅದರಿಂದ ಯಾವ ಉಪಯೋಗ ಏನಾದರೂ ಉಪಯೋಗ ಇದ್ದರೆ ನೀವು ಹೇಳ್ರಿ. ಪಟಾಕಿ ಹಚ್ಚೋರು ಏನಾರು ಇದ್ದರೆ ಉಪಯೋಗ ಇದ್ದರೆ ನಾ ಗಮನಕ್ಕೆ ತಂದು ಆರೋಗ್ಯ ಎಷ್ಟು, ಅದರಿಂದ ಯಾವುದೂ ಉಪಯೋಗ ಇಲ್ಲ, ಏನೇ ಒಂದು ಪರ್ಸೆಂಟ್ ಉಪಯೋಗ ಇಲ್ಲ.
ಸಮಯ.
ಏನಾದರೂ ಉಪಯೋಗ ಇದ್ದರೆ ಯಾರಾದರೂ ದಯಮಾಡಿ ಹೇಳ್ರಿ. ಹಾಂ, ಬಡವರಿಗೋ ಇನ್ನೊಂದು ವೃದ್ಧ.